ಫ್ರೆಂಡ್ಸ್, tajmahal ನೋಡೋಣ. ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಯಾಕೆ ಬಹಳ ಅದ್ಭುತ tajmahal ನೋಡೋಕ್ಕೆ ಅಷ್ಟೊಂದು ಖುಷಿ ಕಾ ಬಾತ್ ಹೈ, ಬಹುತ್ ಅಚ್ಚಾ ಹೈ, ದೇಖನೆ ಕೆ ಲಿಯೆ ಖುಷಿ ಖುಷಿ. ನೋಡಿ ಹೆಂಗೆ ಐತಿ tajmahal. ನನ್ನ ನಸೀಬ್ದಾಗ ನಾನು ನೋಡ್ತಿದ್ದೀನಿಲ್ಲ ನಂಗಾಗಿತ್ತು ಗುರು. ನೋಡಿ tajmahal ಹೆಂಗೈತಿ, ಅಬ್ಬಾಬಾಬಾಬಾಬ ಏನದು, ಅಬ್ಬಾಬಾಬ ನಾನೇನು ನೋಡ್ತೀನಿಲ್ಲ ನಂಗಾಗಿತ್ತು.
ನೋಡಿ ಪ್ರೇಮ್.
ಹಮ್ ಕಭಿ ದೇಖನೆ ವಾಲಾ ನಹಿ ಹೈ, ಹಮ್ ಕಿಧರ್ ಭಿ ಘೂಮ್ನೆ ವಾಲಾ ನಹಿ ಹೈ, ಐಸಾ ಸೋಚ್ ರಹಾ ಥಾ.
ಹಾಯ್ ಪ್ರೇಮಿಗಳೇ, ನೋಡಿ. ಹಾಯ್ ಫ್ರೆಂಡ್ಸ್,
ದೇಖೋ ಜಿ ಕೈಸಾ ಹೈ
ನೋಡಿ ನಾನು ಇವತ್ತು ಡೆಲ್ಲಿಗೆ ಆಗಮಿಸಿದೆ.
ನೋಡಿ ಏನು tajmahal, ಅಬ್ಬಾಬಾಬ ನೋಡುವಂಥ ದೃಶ್ಯ ಖುಷಿ.
tajmahal ನೋಡ್ತಾ ಇದ್ದೆವು. ಡೆಲ್ಲಿ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ tajmahal ನೋಡ್ತಾ ಇದ್ದೆವು. ನೋಡಿ, ಒಳ್ಳೆ ಚೆನ್ನಾಗೈತಿ tajmahal. ಇಲ್ಲಿ ಮೇಲೆ ಐತಿ. ಎಷ್ಟೊಂದು ನೋಡಕ್ಲೆ ಬಹಳ ಚಂದ ಐತಿ tajmahal. ನೋಡಿದ್ರೆ ಒಂದು ಮನಸ್ಸಿಗೆ ಖುಷಿ, ಶಾಂತಿ.
ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ವಿಡಿಯೋ ಸರಿಯಾಗಿ ಅನಿಸಿದ್ದರೆ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಎಲ್ಲ ಕಮೆಂಟ್ ಮಾಡಿ, ಒಳ್ಳೆಯತನ ಒಂದು ನನಗೆ ಸಪೋರ್ಟ್ ಮಾಡಿ.
हम्म। पानी गंदा नहीं है। क्या थोड़ा अच्छा गंदा दिखता है।
ನಿಮ್ಮೆಲ್ಲರ ಒಂದು ಹೀಗೆ ಸಪೋರ್ಟ್ ಇರಲಿ ಅಂತ ಹೇಳಿ ನಾನು ನಮಸ್ಕಾರ, thank you. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆಯ ಮಾಹಿತಿ, ಒಳ್ಳೆಯ travel ಅಂತ ಕಮೆಂಟ್ ಮಾಡಿ. Thank you.